ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರೀಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರೀಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. Soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರೀಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರೀಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರೀಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರೀಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರೀಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರೀಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರೀಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರೀಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರೀಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರೀಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರೀಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. ಸೌಜನ್ಯ ಕೇಸ್ ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. ಸೌಜನ್ಯ ಕೇಸ್ ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. ಸೌಜನ್ಯ ಕೇಸ್ ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ ನೋಡಿ, ಅವ್ರು ಹೇಳ್ತಾ ಇರೋದು ನನ್ನನ್ನ ಸಾಕ್ಷಿಯಾಗಿ ಯಾಕೆ ಕರಿಲಿಲ್ಲ ನನಗ್ ಗೊತ್ತಿಲ್ಲ, ಕೋರ್ಟ್ಗೆ ಯಾಕೆ ಕರಿಲಿಲ್ಲ ಅನ್ನೋದೇ ನನಗೆ ಈವರೆಗೂ ತಿಳಿಯದಂತಹ ಒಂದು ವಿಚಾರ ಆಗಿದೆ. soujanya case ಸಾಕ್ಷಿ ಗೋಪಾಲ್ ಪೂಜಾರಿ ಕೊಡ್ತಾ ಇರುವಂತಹ ಹೇಳಿಕೆ ಇದು. ನಾನು ಕಣ್ಣಾರೆ ಅವತ್ತು ನೋಡಿದ್ದೇನೆ. ಅವತ್ತು ತನಿಖಾಧಿಕಾರಿಗಳು ನನ್ನನ್ನು ಕರೆದ್ರು, ಎಲ್ಲ ವಿಚಾರಗಳನ್ನ ಕೇಳಿದ್ರು, ನಾನು ಹೇಳಿದ್ದನ್ನ ನಾಲ್ಕ್ ನಾಲ್ಕು ಪೇಪರ್ ಅಲ್ಲಿ ಬರೆದುಕೊಂಡ್ರು. ಆದಾಗ್ಯೂ ಕೂಡ ನನ್ನನ್ನ ಸಾಕ್ಷಿ.